ಚವಳಿಕಾಯಿ ಪಲ್ಯ ಹೇಳ್ದಂಗ ಕರ್ಚಿಕಾಯಿ, ಮತ್ತೇನೈತಿ ಟಮಾಟಿ, ಹಸಿ ಮೆಣಸಿನ್ಕಾಯಿ ಚಟ್ನಿ. ಓಂಕಾರ, किधर है हमारा बाबू? क्या कर रही है हमारा बाबू? आ जाओ इधर.
ಅವಾಗ ನಂಗ ಒಂದ್ ಕುಂಡಿಗೆ ಒಂದ್ ಬಂಡಿಗೆ ಅನ್ನಂಗಿಲ್ರಿ ಈಗ ಸೀರಿ. ಈಗ ಡಜನ್ ಗಟ್ಲೆ ಸೀರಿ 200 300 ರೂಪಾಯಿ ಕೊಟ್ಟ, ಅವಾಗ 300 ರೂಪಾಯಿ ಚಲೋ ಚಲೋ ಸೀರೆ ಇರ್ತಿದ್ವು.
Sorry ass DJ.
Hi friends, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡೀನಿ. ಇದು ನೋಡ್ರಿ, ಈ ಹೂವು ನಮ್ಮ ಮನೆ ಹಿಂದ ಆಗಿರುವಂಥದ್ದು. ಕಲರ್ ಕಲರ್ ಐತಿ ಇದು. ಅಷ್ಟು ನೀಟಾಗಿ ಕಾಣವಲ್ದು ಕ್ಯಾಮ್ರಾದೊಳಗ, ಒಂಥರ ವೈಟ್ನೆಸ್ ಆಗಿ ಕಾಣ್ತೈತಿ ನೋಡ್ರಿ. ಈ ತರ ಹೂವು ಐತದು. ಮಳಿ ಜಿಟಿ ಜಿಟಿ ಮಳಿ ಹತ್ತೈತಿ, ಫುಲ್ ಹಸಿರು ವಾತಾವರಣ. ಇದನ್ನ ಗೋವಾದಾಗ ನಾ ತೋರಿಸ್ತೀನಿ ನಿಮ್ಗೆ. ಎಲ್ಲಾದ್ರೂ ಶೋಕಿಗಂತ ಹಾಕಿರ್ತಾರೆ ಈ ಗಿಡ. ಸ್ಮೆಲ್ ಸಖತ್ ಇರುತ್ತ ಹೂವಿಂದ. ಗಿಡ ಮುಟ್ಟಿದ್ರೆ ಸಾಕು, ಪೂರಾ ಸ್ಮೆಲ್ ಬರ್ತೈತಿ. ಇದೆಲ್ಲ ಈ ತರ ಕಸ್ದಾಗೈತಿ. ಇದನ್ನ ಕಡಿತಾರ ನೋಡ್ರಿ, ಬಾಳ ಸೀಗ್ರಿ ಆಗೈತಿ ಅಂತ ಹೇಳ್ಕೇಸಿ. ಇವತ್ತ ನಾಳೆದ್ರೊಳಗ್ ಕಡಿಬೋದು ಬಹುಶಃ. ಇಲ್ಲಿ ನೋಡ್ರಿ, ನಾವು ಸೀತಾಫಲ ಗಿಡ ಎಲ್ಲಿ ನೋಡ್ತೀರಲ್ಲ, ಸೀತಾಫಲ ಗಿಡ ಕಾಣ್ತಾವ ನಿಮಗ. ಸಣ್ಣ ದೊಡ್ಡ ಕುಡಿ ಆಗಿ ಬೀಜ ಅಲ್ಲೇ ಕಾಯಿ ಹೊಡೆದು ಅಗಿ ಹಣ್ಣಾರ ಆಗಿರೋದು ಅಂತದು ನೋಡ್ರಿ. ಈ ತರ ವಾತಾವರಣ ಐತಿ ಫ್ರೆಂಡ್ಸ ಇಲ್ಲಿ. ಒಟ್ಟ ಮಳಿನೇ ಬಿಡವಲ್ದು ನೋಡ್ರಿ. ಎಷ್ಟು ಒಂದ್ 10 ದಿನ ಆತ ಅನ್ಕೋತೀನಿ ನಾನು. ಮಳಿ ಇಲ್ಲ ಅಂದ್ರ ಇದು ತಂಪು ವಾತಾವರಣ ಅಂತೂ ಕಮ್ಮಿ ಇಲ್ಲೇ ಇಲ್ಲ ಇಲ್ಲಿ. ತಂಪು ವಾತಾವರಣ, ಅದನ್ ಬಿಟ್ರ ಮಳಿ, ಅದು ಜಿಟಿ ಜಿಟಿ ಮಳಿ. ಸಿಕ್ಕಾಪಟ್ಟೆ ಬ್ಯಾಸರ ಬೇಜಾರಾಗ್ಬಿಟ್ಟೈತಿ ನೋಡ್ರಿ ಇಲ್ಲಿ. ಬರ್ರಿ, ಇವತ್ತ ರೊಟ್ಟಿನ ಮಮ್ಮಿ ಮಾಡಿದ್ರು ನೋಡ್ರಿ ಒಲಿ ಮ್ಯಾಗ. ಮಮ್ಮಿ ರೊಟ್ಟಿ ಮಾಡಿದ್ಲು, ಮೆಣಸಿನ್ಕಾಯಿ ಅದೆಲ್ಲ ಹುರ್ದ್ ಕಿಸಿ ಇಟ್ಟಿದ್ಲು ಸೈಡಿಗೆ. ನಾನು ಅದನ್ನ ಮಿಕ್ಸಿ ಮಾಡ್ಕೊಂಡ್ ಚಟ್ನಿ ಮಾಡೀನಿ ನೋಡ್ರಿ ಇಲ್ಲಿ. ಆಹಾ, ಹಸಿಮೆಣಸಿನ್ಕಾಯಿ ಚಟ್ನಿ, ರೊಟ್ಟಿ ಮಾಡ್ಯಾಳ ನೋಡ್ರಿ ಮಮ್ಮಿ ಮಾಡ್ಯಾಳ. ಮಮ್ಮಿ ರೊಟ್ಟಿನೇ ಒಂಥರ ಮೆತ್ತಗ ಭಾಳ ಚಂದ ರೊಟ್ಟಿ, ಜೋಳದ ರೊಟ್ಟಿ. ಮತ್ತೇನೈತಿ, ಒಂದಿಷ್ಟು ಬದ್ನಿಕಾಯಿ ಇದ್ದು ಅಂತ ಹೇಳಿ ತುಮ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡೀನಿ ನೋಡ್ರಿ ಇಲ್ಲಿ. ತುಮ್ಗಾಯಿ ಪಲ್ಯ ಮಾಡ್ಕೇಸಿ ಇಲ್ಲಿ ನೋಡ್ರಿ ಇಲ್ಲಿ. ಓಂಕಾರನು ಮತ್ತೆ ಮಲ್ಕೊಂಡನ, ಅವನು ಮಲಗಿಸೀನಿ. ಈಗ ಶ್ರೀನು ಮಲ್ಕೊಂಡನ ಇಲ್ಲಿ. ನಾನು ಕೂಡ ಊಟ ಮಾಡಾಕತ್ತಿದ್ನಿ ನೋಡ್ರಿ, ಚಟ್ನಿ ಅದೆಲ್ಲ ಹಚ್ಕೊಂಡ್ ಕೇಸಿ. ಮತ್ತ ವಿಡೋದ್ ನೆನಪಾಯ್ತು, ಅಪ್ಪ ವಿಡೋ ತಗೊಂಡಿಲ್ಲಲ್ಲ ಅಂತೇಳಿ ವಿಡೋ ತಗೊಳತ್ತೀನಿ ನೋಡ್ರಿ. ಇಲ್ಲಿ ಮಮ್ಮಿ ಊಟ ಮಾಡತ್ತಾರ.
ಬರ್ರಿ, ಎಲ್ಲ ರೊಟ್ಟಿ ಆಗುಂದ ತೋರ್ಸತ್ತ.
ತರ್ಲಿ.
ಎಣ್ಣಿಗಾಯಿ ಬದ್ನಿಕಾಯಿ ರೀ, ಎಣ್ಣಿಗಾಯಿ ಬದ್ನಿಕಾಯಿ, ಟಮಾಟಿ ಚಟ್ನಿ, ಬಿಸಿ ರೊಟ್ಟಿ. ಎರಡು ರೊಟ್ಟಿ ತಿಂದೀವ್ರಿ. ನಮ್ದು ಊಟ ಮುಗಿತೈತಿ ನೋಡ್ರಿ. ನೀವ್ ಏನೇನ್ ಮಾಡ್ರಿ ಇವತ್ತ, ನೀವು ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ. ಮಳಿ ಸಂಬಂಧ ನಮ್ಮ ಮಮ್ಮಿಗಾರ ಇಷ್ಟು ಬ್ಯಾಸರಾಗ ಹೋಗೈತಂದ್ರ ಬಿಸಿಲು ಎಷ್ಟಾದ್ರೂ ತಡ್ಕೋತದ ಮನುಷ್ಯ, ಅದಿಲ್ಲ ಮಮ್ಮಿ? ಈ ಮಳಿ ಜಿಟಿ ಜಿಟಿ ಮಳಿ ತಂಡಿ ಅನ್ನೋದ್ ಮಾತ್ರ ತಡ್ಕೊಳ್ಳೋದು ನೋಡ್ರಿ. ಮೈ ಎಲ್ಲಾ ಗುಗ್ಗುರಿ ಗಿಟ್ಟದಂಗ ಆಗ್ಬಿಟ್ಟೈತಿ. ಬರ್ರಿ ಫ್ರೆಂಡ್ಸ, ನೋಡ್ರಿ, ಚವಳಿಕಾಯಿ ಪಲ್ಯ ಹೇಳ್ದಂಗ ಕರ್ಚಿಕಾಯಿ, ಮತ್ತೇನೈತಿ ಟಮಾಟಿ, ಹಸಿ ಮೆಣಸಿನ್ಕಾಯಿ ಚಟ್ನಿ. ಓಮು, ನಮ್ಮ ಓಮು ಗುಂಡು. ಕಿಧರ್ ಹೈ ಮೇರಾ ಬಾಬು? ಓಮು, ए ओमकार, किधर है मेरा बाबू? क्या कर रही है मेरा बाबू? आ जाओ उधर, आ जाओ, आ जाओ, आ जाओ. ನಾ ಹೇಳ್ದಂಗ ಓಂಕಾರ ಮಲ್ಕೊಳ್ಳಿಲ್ಲ, ಎದ್ದೇ ಬಿಟ್ಟ ನೋಡ್ರಿ. ಹಂಗಾಗಿ ಕೆಳಗ್ ಹಾಕಿದ್ನಿ. ಕೆಳಗ್ ಹಾಕೇಸಿ ನಾ ಊಟ ಮಾಡಿದ್ರ ಅನ್ಕೊಂಡು ಊಟ ಮಾಡಾಕತ್ತೀನಿ. ಈ ಊಟ ನಿಮಗ ಉತ್ತರ ಕರ್ನಾಟಕ ಸೈಡ್ ಎಲ್ಲಾ ಕಡೆನು ರೊಟ್ಟಿ ಆಲ್ಮೋಸ್ಟ್ ನಮ್ಮ ಇದ್ರೊಳಗ್ ಮಾಡ್ತಾರ. ಬೆಳಗ್ಗೆ ಬೆಳಗ್ಗೆನೆ ನಾವು ಮಾಡೀವಿ ನೋಡ್ರಿ. ಮನಿ ತುಂಬಾ ಸಾಮಾನ್ ನೋಡ್ರಿ, ಅಬ್ಬಾ ಬಾಬಾ ಹೇಳಕ್ಕಿಲ್ಲ ಆ ತರ ಸಾಮಾನು ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಓಂಕಾರ ತೆಗಿ, ಸಿಕ್ಕಿದ್ದೆ ಬಾಯಾಗ ಹಾಕೊಂಡ್ಬಿಡುದು ಒಟ್ಟ. ತೆಗಿರೋ. ಇಷ್ಟು ಮನೆ ತುಂಬಾ ಸಾಮಾನ್ ಹರ್ವೈತಿ, ಗಿಜಿ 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 ಅನ್ಸುತ್ತ ನೋಡ್ರಿ ಹುಡುಗರ ಸಂಬಂಧ. ಒಂದು ತಗೊಂಡ್ ಆಡಂಗಿಲ್ಲ. ನಮ್ ಶ್ರೀ ಯಾವ್ದ್ ಕೊಟ್ರು ಕುಂತ ಆಡಂಗಿಲ್ಲ, ಅವಂದೊಂದ್ ಅದು. Ready, 1 2 3 start. Omkar ಢಂಗ ಚಕ ಡಾ ಡಾ ಡಾ.
ಇವೆಲ್ಲ ಇಡಾಗ ಇವೆಲ್ಲ ಉಡಂಗ ಅದಾವ ಮತ್ತೆ.
ಮತ್ತೆ
ಈಗ ಬ್ಯಾಡ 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 ನಾನು ಅವ್ ದೊಡ್ಡದು ಇದು ಆದಂಗ ಆಗ್ಯಾವ. ಮತ್ತ ಇವೆಲ್ಲ ಉಡೋದ ಈಗ ಇದು ನಿಂದ ಯಾರ್ದು ಈಗ?
ನಾನ ತಗೊಂಡಿದ್ದದು.
ಪಿಕ ಎಲ್ಲ ಆಗೈತಿ.
ಸೈತಾ ಆಂಟಿ ತಂದು ಒಯ್ದಾಳನ್ನ.
ಒಯ್ದಾಳ ಆಕಿ. ಪಾಲು ಪಿಕ ಎಲ್ಲ.
ಏನು ಮಾಡ್ಸಿಲ್ಲ ಅದಕ್ಕ, ಏನು ಮಾಡ್ಸಿಲ್ಲ.
ಬೇಕಾ ಬೇಡ ಈಗ?
ಬೇಕು, ಬೇಕಂತಾನೆ ತಗೊಂಡಿಟ್ಟಿದ್ದು.
ನಿನ್ ಏನಾರ ಮಾಡಕ್ ಕೊಟ್ಟು ಮಾಡಿಸ್ಕೊಂಡ್ ಬರ್ತಿದ್ನಿಲ್ಲ ಅಲ್ಲೇ ಒಂದು. ಇದ್ರಾಗ ಯಾವ ಇಡ್ಲಿ ಈಗ? ಗಳಿಗೆ ಇಡ್ಲೇನು?
ಹೊಸ ಹೊಸ ಬಿಟ್ಬಿಡು ಅದ್ರಾಗ.
ಇದ್ರಾಗ? ಇದ್ರಾಗ ಬಳಸ ಬಾಳ.
ಅವೆಲ್ಲ ಹೊಸವೇ, ಮ್ಯಾಗ ಒಂದ್ ನಾಲ್ಕು ಸೀರೆ ಅಷ್ಟ ಇದು ಆಗಿ ಬಳಸಿದ್ದು.
ಹೌದಿಲ್ರಿ? ಆ ಮ್ಯಾಲಿದ್ರಾಗ ಎಲ್ಲ ಇಲ್ಕಲ್ಲದ್ರಾಗ ನಾನು ಒಂದು ಅವು ಒಂದ್ ಐದಾರು ಬಿಟ್ಟು ಹೊಸು ನನವು ಅದಾವ್ರಿ. ಇವು ಗಂಡ್ ಮಕ್ಳು ಅರಿವಿ ಅದಾವ್ರಿ, ಪ್ಯಾಂಟು ಶರ್ಟು ಅವು ಟವಲ ಟಿಪ್ಗಿ ಇಲ್ಲೊಂದ್ ಗಂಟೈತ್ರಿ. ಇವೆಲ್ಲ ಸೃಷ್ಟಿವ್ರಿ ಇವು. ಹಿಂಗೈತ್ ನೋಡ್ರಿ, ಏನ್ ಮಾಡ್ಬೇಕು?
ಎಲ್ಲ ಕೋದಿ ಎಲ್ಲ ಕೊಟ್ ಕೊಟ್ ನಮ್ಮ ಮಮ್ಮಿ ಸೀರೆ ಜಾ ಮಾಡ್ಬಿಟ್ಟ.
ಬ್ಯಾಸರ್ಗೆ ನೋಡ್ರಿ. ಅವಾಗ ನಂಗ ಒಂದ್ ಕುಂಡಿಗೆ ಒಂದ್ ಬಂಡಿಗೆ ಅನ್ನಂಗ್ ಇಲ್ರಿ ಈಗ ಸೀರೆ. ಈಗ ಡಜನ್ ಗಟ್ಲೆ ಸೀರೆ ದೋನ್ಶೆ 300 ರೂಪಾಯಿ ಕೊಟ್ಟ, ಅವಾಗ 300 ರೂಪಾಯಿ ಚಲೋ ಚಲೋ ಸೀರೆ ಇರ್ತಿದ್ವು ಅಂದ್ರ ತರದಿದ್ದಿಲ್ರಿ, ತರದ್ ಹಾಕಿದ್ದಿಲ್ಲ. ಹಿಂದ್ಕಿನ ಮಂದಿ ಏನ್ ಹತ್ತಿದ್ರಿ, ಇವ ನಮಗೇನ್ ಹೆಚ್ಚಿಗದಾವ ಒಂದ್ ಕುಂಡಿಗೆ ಒಂದ್ ಬಂಡಿಗೆ ಅಂತಿದ್ರು. ಹೌದಿಲ್ರಿ? ಇಂಥ ಟುಜುರಿ ಅರಿಬಿ ಎಲ್ಲಿ ಬರ್ಬೇಕ್ರಿ ಅವಾಗ? ಒಂದು ಟ್ರಂಕ್ ರೀ, ಹಿಂದ್ಕಿನ ಟ್ರಂಕ್, ಟ್ರಂಕಿನ್ಯಾಗ ಅವೇ ಒಂದ್ ನಾಲ್ಕು ಸೀರೆ, ಲಗ್ನ ಸೀರೆ, ಉಡಿ ತುಂಬ ಸೀರೆ, ಕುಬ್ಸ ಸೀರೆ. ಅವಾಗಿನ ಮಂದಿ ಜಾಸ್ತಿ ಸೀರೆ ಪೆಟ್ಟಿಗ್ಯಾಗ ಹೋಗಿ ಸೆಟ್ಲ್ ಆಗಾವಂದ್ರ ಲಗ್ನ ಸೀರೆ ಅವಾಗ ಮಡಿ ಅಂತ ಬರ್ತಿದ್ವು ರೀ, ಬಿಸಿಲ ನೆಳ ಅಂತೇಳಿ. ಅಂತಾವ್ ಲಗ್ನ ಸೀರೆ, ಮತ್ತೇನೈತಿ ಒಂದು ಮೇನ್ ಕುಬ್ಸದ ಸೀರೆ, ಒಂದ್ ಲಗ್ನ ಸೀರೆ, ಒಂದ್ ಕುಬ್ಸದ ಸೀರೆ, ಇವು ಮೇನ್ ಪೆಟ್ಟಿಗ್ಯಾಗ ಇರ್ತಿದ್ವು ರೀ ಹಿಂದ್ಕಿನ ಮಂದಿವು. ಈಗನು ಕೆಲವು ಮಂದಿ ಉಡ್ಲಾರ್ದಾರು ಅವ ಅಂತವ ಅದಾವ ಈಗ ಪೆಟ್ಟಿಗ್ಯಾಗ ಸೀರೆ. ಆದ್ರೆ ಈಗಿನ ಏನ್ರ ಐತ್ರಿ, ಅಯ್ಯೋ ಅಯ್ಯೋ ಟಿಜೋರಿ ತುಂಬಿಟ್ರಿ, ಮಮ್ಮಿ ಸೀರಿನ ಇಲ್ಲ, ನನಗೆ ಇಷ್ಟನೇ ಇಲ್ಲ ಸೀರೆ, ಸೀರಿನ ಇಲ್ಲ ಕಾಲ್ರಿ ಇದು, ಸೀರಿನ ಇಲ್ಲ ಮಮ್ಮಿ, ಏನ್ ಮಾಡ್ಬೇಕು? ಇವೆಲ್ಲ ಇದ್ಯಾವ್ದು ಇದು? ನಿಮ್ಮ
ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಕಮೆಂಟ್.
ಇಷ್ಟ ಆಗಿತ್ತಂದ್ರ ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೆ ಧನ್ಯವಾದಗಳು. ಇನ್ನ ಅದಾವ್ರಿ, ಕಿತ್ಬೇಕಂದ್ರ ಬಾಳ ಐತಿ. ಈಗ ಏನ್ ಮಾಡ್ಲಿ ಅಂತ ವಿಚಾರ ಮಾಡಾಕ್ತೀನ್ರಿ. ಕಿತ್ತಿದ್ರೆ ಹೆಂಗಾದಿತ್ತು, ಬಿಟ್ರೆ ಹೆಂಗಾದಿತ್ತು, ಏನ್
ನಮ್ಮ ಮುಲ್ಲಿ ನಾವ್ ಹೊರಗ್ ಓಡಿಸಿದ್ರು.
ಈಗ ಒಳಗ್ ತೆಗದ್ ಇಂಥವೆಲ್ಲ ಏನ ಸಿಗ್ತಾವ, ಜಂಪರ್ ಪೀಸು ಅವು ಇವು. ಇದು ಯಾವ್ದು?
ಗಂಗು ಅಕ್ಕರ್ ಮಾಡಿದ್ದು.
ಮಮ್ಮಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ ಶ್ರೀ ಹುಡುಗರ ಜೊತೆಗೆ ಕ್ರಿಕೆಟ್ ಆಡತ್ತಾನ ನೋಡ್ರಿ. ಏಟದ ನಮ್ ಗುಂಡಾರಿ. ಬಾಲ್ ಆಡಕತ್ತೀಯ? ಹ್ಮ್, ಆಡ್, ಹಿಡ್ಕೊ ಬಾಲ್, ಕ್ಯಾಚ್ ಹಿಡ್ಕೊ, ಕ್ಯಾಚ್ ಹಿಡ್ಕೊ ಬಾಲ್, ಕ್ಯಾಚ್ ಹಿಡ್ಕೊ ಬಾಲ್. ಕರ್ಕೊಂಡಕ್ಕೆ ನೋಮೂನ ತೆಪ್ಪಿ ಆರಾನ ಬರ್ನ ಎಷ್ಟ್ ಚಂದ ಆಗ್ತಾನ ನೋಡ್ರಿ ಇವ. ನೋಡ್ರಿ ಎಷ್ಟ್ ಚಂದ ಆಡತ್ತೆ. ಏ ಶ್ರೀ, ಶ್ರೀ, ನಿಂದು ಬ್ಯಾಟ್ ಬಾಲ್ ತರ್ಬೇಕಿಲ್ಲ? ನೋಡಾಡ್ರ.
ಏ ನೀನು ಬ್ಯಾಟ್ ಬಾಲ್ ತಂಬರ್ ಬಾ ಅಪ್ಪು, ಬಾ ಬ್ಯಾಟ್ ಇಸ್ಕೊಂಬರ್ ಬಾ ಬ್ಯಾಟ್. ಶ್ರೀ ಶ್ರೀ ಬ್ಯಾಟ್ ಇಸ್ಕೊಂಬರ್ ಬಾ. ಹೆಂಗ್ ಕುಂತಾನ ನೋಡ್ರಿ, ಬಾಲ್ ಕ್ಯಾಚ್ ಹಿಡ್ಯಾರ ಹಂಗ್ ಕುಂತಾನ. ಬಾಲ್ ಇಸ್ಕೊಂಬರ್ ಬಾ ಅಪ್ಪು. ಶ್ರೀ ಸೃಷ್ಟಿ ಹಾಕಂತ ಹೋಗಿ ಬ್ಯಾಟ್ ಬಾಲ್ ಇಸ್ಕೊಂಬೋಗು ಹೋಗು. ದೊಡ್ಡರ್ ಕೂಡ ಆಡ್ಯಾನಂತನ್ರಿ ಅವ. ಶ್ರೀ ಬ್ಯಾಟ್ ಬಾಲ್ ಆಡತ್ತಿದ್ದೆ ಅಪ್ಪಾಜಿ? ಇಸ್ಕೊಂಬ, ಇಸ್ಕೊಂಬರ್ತೀಯನ? ಇಸ್ಕೊಂಬ ನೀನು ಓಂಕಾರ ಆಡಕತ್ರ್ಯಾ ಅಪ್ಪಾಜಿ? ಓಮು, ಏ ಓಂಕಾರ ಆಯ್ತು ಓಮು. ಹಾಯ್ ಫ್ರೆಂಡ್ಸ್, ನೋಡ್ರಿ ತಣ್ಣಗ ಗಾಳಿ ಬಿಟ್ಟೈತಿ. ಅಮ್ಮ ಓಮು ಬಡ್ಸ್ಕೊತಿದ್ದೆಲ್ಲ ಓಂಕಾರ ಅಂದ ಹಂಗೆ ಚೇಂಜ್ ಮಾಡ್ಕೊಂಡ ಕರ್ಕೊಂಡು ಇಲ್ಲಿ ಬಂದೀನಿ. ಶ್ರೀ ಹೊರಗ್ ನಿಂತಿದ್ದ ಹುಡುಗರ ಜೊತೆಗೆ ಬ್ಯಾಟ್ ಬಾಲ್ ಆಡ್ಕೋತ. ಒಟ್ಟ ಹೊರಗ ಬಂದಿಲ್ರಿ 2-3 ದಿನ ಅಂತೂ ಫುಲ್ ಇದು ಇದ್ದಂಗಿತ್ತು. ಸುಮ್ಮ ಎಲ್ಲಿ ಕಟ್ಕೊಂಡ್ ಬರ್ಲಿ, ಇವನು ಇದು ಸ್ವಲ್ಪ ಇದು ಮಾಡಕತ್ನಂತೇಳಿ ಹಂಗ ಬಂದೆ ನೋಡ್ರಿ. ಆಯ್ಟಮ್ಮ ನಿಂದ್ರಮ್ಮಿ ನಿಂದ್ರ. ಹೋಗ್ ಬಂದ್ರಿ ಅಲ್ಲಿ ನೋಡಾಕ? ಏನೇನ್ ನೋಡ್ ಬಂದ್ರಿ? ಎಲ್ಲಾ ಡ್ಯಾಮ್ ನೋಡ್ ಬಂದ್ರಿ? ನೀರಾಗ ಇಳ್ದಿದ್ರಿ ಇಲ್ಲನ? ಬಿಡು ಅವ್ನ್ ಬಿಡು, ಒಕ್ಕನ್ ಬಿಡು ಅವ್ ತಾನೇ. ಏ ಕುಳ್ಳ ತಮ್ ಪಾಪಾಕ್ ಹೋಗಟ್ಟಿ ಇಸೋ ಪಾಕ ಪಾಪಾಕು ಒಗಟ್ ಪಾಪಾಕಿ ಆಪು ಆ ಇಸೋ ಆಪ ಈ ಪಾಪಾಕಿ ವಲ್ಲ ಈರೇ ದಾಯಿಂದ. ಆಯ್ ನೋಡ್ರಿ ಏಟದಾನ, ಒಂದ್ ವರ್ಷದ ಮ್ಯಾಗ ಒಂದ್ ತಿಂಗಳದ ಅದಾನ ಪಾಪ. ನಾನಂದೆ ಪಾಪ ಕೊಡು ಅಂತ ಹೇಳ್ಕೇಸಿ ಅಲ್ಲೇ ಅಂತ ನೋಡ್ರಿ ಏಟದ. ಆ ಅಲ್ಲೇ ಇಲ್ಲ. ಈಗ ನಮ್ ಶ್ರೀ ಬಂಗಾರಿ ಬ್ಯಾಟು ಬಾಲ್ ತರಕ್ ಹೋಗ್ಯಾನ್ರಿ. ಆ ಓಂಕಾರನು ಒಂದ್ ವರ್ಷ ಆಗಿ ಅವಾಗ ಕಾಲ್ ಬಂದ್ ಅಡ್ಡಾಡಕ್ ಹತ್ತಂದ್ರ ಇಬ್ಬರದೇನ್ ಸಾಂದಿಲ್ರಿ ಆಟ ಆಡೋದು. ಆ ಶ್ರೀಗೆ ಬ್ಯಾಸರ ಅನ್ಸುತ್ತೆ, ಎಷ್ಟು ಸಾಮಾನ್ ಇದ್ರುನು ಕೂಡ ಅಳುದು ಕಿರಿಕಿರಿ ಮಾಡೋದು, ಮನ್ಯಾಗ ಚಂದಾಗ ಕುಂತ ಆಡಂಗಿಲ್ಲ, ಬರೇ ಹೊರಗ ಈ ತರ ಹುಡುಗರ ಜೊತೆಗೆ ಅಂತಾನ. ನಮ್ಮ ಒಮ್ಮೊಂದ್ ಪ್ಲಾಸ್ಟಿಕ್ಕಿನ ಹಾಳಿ ಸಿಕ್ಕರು ಸಾಕಾದ್ರೂ ಕೂಡ ಆಟ ಆಡ್ತಾನ ನೋಡ್ರಿ. ಒತ್ಕೊಳ್ಳೋದ್ ಇದನ್ನೇ ಇಲ್ಲ ಹೋಗೋ ಸ್ವಲ್ಪ ಒಟ್ಟಿಗೆ ಪ್ಯಾಕ್ ಮಾಡಿದ್ವಿ ಅಂದ್ರ. ನಮ್ಮ ಓಂಕಾರ್ಗೆ ಎಷ್ಟು ಸಾಮಾನ್ ತಂದ್ ಕೊಟ್ರೆ ಏನೋ ಇದು ಅನ್ಸಂಗಿಲ್ಲ, ಅಷ್ಟು ಚಂದ ಆಟ ಆಡ್ತಾನ್ರಿ ಅವ. ಈಗ ಇಟ್ ಅದಾನಂದ್ರ ಗಾಡಿ ಬಾಲ್ ಅಂದ್ರ ಬಾಳ ಇಷ್ಟ ಅವಾಗ, ತಗೊಳಕ್ ಓಡೋಕ ನೋಡ್ರಿ. ತಂದೆ ಅಪ್ಪ ಬಾಲ್ ತಂದ್ ನೋಡ್ರಿ ನಮ್ಮಡ. ಬ್ಯಾಟ್ ಇಲ್ಲನ? ಬ್ಯಾಟ್ ಇಲ್ಲ ಅಪ್ಪಾಜಿ? ಏ ಸೌಕಾಶ್ ಸೌಕಾಶ್ ಸೌಕಾಶ್. ಮಳಿ ಒಂದ್ ಬರಕತ್ ನೋಡ್ರಿ, ಇಷ್ಟು ಬ್ಯಾಸರ ಆಗ್ಬಿಟ್ಟೈತೆ ಅಂದ್ರ ನನಗ ಅಬ್ಬಬ್ಬಬ್ಬ ಹೇಳಿಕ್ಕಿಲ್ಲ ನೋಡ್ರಿ, ಅಷ್ಟು ಬ್ಯಾಸರ ಆಗ್ಬಿಟ್ಟೈತಿ. ಹುಡುಗರ್ನ ಚಂತನ ಮನ್ಯಾಗ ಕುಂದ್ರಸೋದು ಆಗಂಗಿಲ್ಲ. ನಾಡು ಹೆಂಗ್ ಹೋಗ್ಕೊಂಡ್ ನೋಡ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ಹಿಂದಗಡೆ ಸಿಗ್ತೀನಂತ.
ಗಂಡ ಹಡ್ದವ್ರ ಗಂಡ ಅಂತಿಲ್ಲ, ಜಾತಿ ಭೇದ ಎರಡಂತೂ ನನ್ನ ಜೀವನದಾಗ ಇಲ್ಲ. ಯಾವಾಗ ಮಾಡಿದ್ರು ನಾನು ಅವ್ರು ಇವ್ರು ಅಂದಿಲ್ಲ. ಈ ಟೈಮ್ದಾಗ ನಾನು ಕರೆದು ಸೀರೆ ಉಡಿಸಿ ತುಂಬಾ ಆಯರಿ ಮಾಡಿ ಅವ್ರು ಕಳಿಸ್ತಾರಂದ್ರ ಅದು 1000 ಇರ್ಬೇಕು, 500 ಇರ್ಬೇಕು, 100 ಇರ್ಬೇಕು. ನನಗೆ ಅದು 10,000ದಂತ ನಾ ತಿಳ್ಕೊತೀನಿ. ಯಾವಾಗ್ಲೂ ಎಲ್ಲರಿಗೂ ಹೇಳ್ತೀನಿ, ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಎಲ್ಲರಿಗೆ ಧನ್ಯವಾದಗಳು. ನಾ ದುರ್ಗಪ್ಪನ ಲಗ್ನ ಮಾಡಿ ನಾ ಸೀರೆ ಉಟ್ಕೊಂಡ್ ಹೊಂಟೀನಿ ನೋಡ್ರಿ. ಎಲ್ಲರಿಗೆ ಹಾಯ್. ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದು ಯಾವಾಗ ಬರ್ತಾ ಇಡುವೆ ಗೊತ್ತಿಲ್ಲ. ಮನುಷ್ಯರಿಗೆ ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಮುಖ್ಯ ಅಲ್ಲ. ಮನುಷ್ಯನ ಎರಡು ಮಾತು ಅನು ತನು ಯಾವಾಗ್ಲೂ ಅದು ಮನುಷ್ಯರಿಗೆ ದೊಡ್ಡದಿರ್ತೈತಿ ನೋಡ್ರಿ. ನಮಗ್ ಕಷ್ಟ ಆದಾಗ ಅವ್ರು ಹೇಳ್ಬೇಕು, ಅವ್ರಿಗೆ ಕಷ್ಟ ಆದಾಗ ನಾವ್ ಹೇಳ್ಬೇಕು. ಹಿಂಗಾಗ್ಯಾನ ನಾನು ಅವ್ರು ಇವ್ರು ಅನ್ನಂಗಿಲ್ಲ. ಅವ್ರು ನಾವ್ ಅಕ್ಕ ತಂಗಿಯರ್ಕಿನ ಬಲ. ಮನ ಒಂದ್ ಇರ್ಲಿಕ್ಕೂನು ಕುಲ ಒಂದ್ ಇರ್ಲಿಕ್ಕೂನು ಮನ ಒಂದೈತೆ ಅಂತ ಎಲ್ಲಾರ್ ಕೂಡ ನಾನು ಬ್ಯಾರ್ ತೊಕ್ಕಿನ್ರಿ, ನನ್ ಕೂಡ ಅವ್ರು ಬ್ಯಾರ್ ತೊಕ್ಕಾರ್ರಿ. ಅವ್ರ ಮನ್ಯಾಗ ಅವರು ನನ್ನ ಅಕ್ಕ ತಂಗಿಯರ್ ಅಂತ ತಿಳ್ಕೊಂತಾರ. ಎಲ್ಲರಿಗೂ ಧನ್ಯವಾದ.
ಆಯ್ತು.
ಸುಡ್ತಾವಲ್ಲ ನಿನ್ನ ಕಡುಬು. ನೋಡ್ರಿ, ಇವ್ರು ಸೊಸ್ತ್ಯಾರ್ ಬಂದಾರೆ. ಇಷ್ಟ್ರು ಎಲ್ಲ ಮಕ್ಕಳು ತಮ್ಮದೇರು ಸುಡ್ ಸುಡ ಕಡುಬು ಕೊಟ್ಟಾರಿ. ಯಾವಾಗ ಹೆಚ್ಚ ಕಪ್ಪಳ ಕೊಡಿತಾರ ಕಡುಬು ಬಿಟ್ಟು ಗೊತ್ತಿಲ್ಲ. ದುರ್ಗುನ್ ಲಗ್ನ ಮಾಡಿ ನಾವು ಬಿಸಿ ಬಿಸಿ ಕಡುಬು ಉಣ್ಣಾಕತ್ತೀವಿ ನೋಡ್ರಿ. ಎಲ್ಲರೂ ಉಣ್ಣನ್ ಬರ್ರಿ.
ನೋಡ್ರಿ ಎಲ್ರು.
ಯಾವಾಗ ಯಾಕಲ್ಲಕ್ರಿ, ಹಳ್ಳಿ ಊರು ಊಟ ಚಂದ ಅಂತ, ಪ್ಯಾಟಿ ಊರು ನೋಟ್ ಚಂದ ಅಂತ.
ಹೌದೌದು.
ಬಡವ್ರ ತಾಲೇನ ಯಾವಾಗ್ಲೂ ಒಂದು ಅನ್ನದ ದಾನ ಧರ್ಮ ಇರ್ತೈತಿ ಅಂತ ಹಿರಿಯರ್ ಹೇಳ್ಕೊಂತ ಬಂದಾರಿ. ಅದು ನಮ್ಮ ಮಾತಲ್ಲ, ಹಿರಿಯರ್ ಮಾತು. ಯಾವಾಗ್ಲೂ ನೋಡ್ರಿ, ಬಡವ್ರ ಮನ್ಯಾಗ ಬಂಡಿ ಒಟ್ಟು ದಾನ ಅಂತ. ಶ್ರೀಮಂತರ ಮನ್ಯಾಗ ಹೋದ್ರ ಅರ್ಧ ಮರ್ಧ ಉಂಡು ಮಾಡಿದ್ರ ಮಾಡ್ಲಿಲ್ಲ ಅನ್ನಂಗ್ ಓಡ್ ಬರ್ತೀವಿ. ಬಡವ್ರ ಮನ್ಯಾಗ ನೋಡ್ರಿ, ಈ ಟೈಮ್ದಾಗ ಆದ್ರೂನು ನಮ್ದು ಮನಸ್ಸು ಒಂದೈತ್ರಿ. ಕುಲ ಎರಡ್ ಇದ್ರುನು ಮನ ಒಂದೈತಿ ಅಂತೇಳಿ ನಾನು ಇವ್ರ ಅಂತ ಅಲ್ರಿ, ಯಾರ ಯಾಕಾಗಲ್ಲಕ್ಕ ನನಗ ಆಲ್ಕೊಪ್ಪ ರಮೇಶ್ ಸಲಿ ಅಂತಾರ. ಏನ್ರಿ ಗೌಡ್ಸೇನ, ಎಲ್ಲಾದ್ರೂ ಎಲ್ಲಾದ್ರಾಗೂ ಇದ್ದ ಇರ್ತಿರಲ್ಲ, ನಮ್ಮ ಮಂದ್ಯಾಗ ನೀವು ಬರ್ತಾರ ಅಂತೇಳಿ. ನಾ 30 ವರ್ಷ ಆತ್ರಿ ಏರಿಯಾಕ ಈ ಓಣಿಗ್ ಬಂದು. ಇವ್ರೆಲ್ಲ ಇನ್ನ ಹಿಂದಗಡೆ ಮಾಡ್ಕೊಂಡವ್ರು. ನಾನು 31, 32 ವರ್ಷ ಆತ್ರಿ. ನಾ ಯಾರ ಗುಡನು ಭೇದ ಭಾವನ ಅಂತೇಳಿ ನಡ್ಕೊಂಡಿಲ್ಲ. ಅವ್ರ ಕರೆದ್ರ ಅವ್ರ ಮನಿಗ್ ಹೋಗ್ತೀನಿ, ಕರೀಲಿಕ್ಕಂದ್ರ ಇಲ್ಲ. ಅವ್ರ ನನ್ನ ಮನಿಗ್ ನಾ ಎಲ್ಲಾರು ಕರಿತೀನಿ. ಹುಡ್ರು ಬಂದು ಉಪ್ಪುಡು ಬಂದು ಶೀಲ ಮೇಲ ಅಂತ ಯಾವಾಗೂ ಮಾಡಿಲ್ರಿ. ರಕ್ತ ಒಂದ, ಮನ ಒಂದ. ಎಲ್ಲಾರು ಇದನ್ನ ನೋಡಿ ಲೈಕ್ ಮಾಡ್ರಿ. ಎಲ್ಲಾರು ತಗೋರಿ, ಕಡ್ಬ್ ತಗೋರಿ ಎಲ್ಲಾರು. ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ರಿ.
ಖಾಲಿ ಆಯ್ತಂದು.
ಹಾಯ್ ಅಂತ ಹೇಳ್ರಿ ಎಲ್ಲಾರು.
ಅವ್ನ್ ಖಾಲಿ ಆಯ್ತಂತ.
ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇನ್ನ ಈಗ ಯಾವಾಗ ಹಾಕ್ತಾರ ಗೊತ್ತಿಲ್ಲ ಮೇಡಮ್ ಅವರು. ಇನ್ನ ಈಗ ನಾನು ಇಲ್ಲೇ ಮೋಣ್ಯಾಗ ಮದುವೆ ಆಗಿತ್ತಂತೆ ಮೊನ್ನೆನೂ ಹೇಳಿನಿ. ಇವತ್ತ ಅವ್ರು ಬೀಗರು ಕಂಡಾಪಟ್ಟೆ ದೂರ ರೀ, ಗಂಗಾವತಿ ಕಡೆ. ಈಗ ಬಂದಾರ, ಆಗಲೇ ಬಂದಾರ. ನೀರು ಗೀರು ಮಾಡಿ ಈಗ ಮತ್ತೆ ಬರ್ರಿ ಗೌಡ್ಸೇನಿ ಬರ್ರಿ ಗೌಡ್ಸೇನಿ ಅಂತ ಬಿಡ್ಲಿಲ್ರಿ. ಮನೆಗೆ ಕರ್ಕೊಂಡು ಹೋಗಿ ಸೀರೆ ಉಡಿಸಿ ಊಟ ಮಾಡ್ರಿ ಅಂದ್ರು. ಇಲ್ಲವ, ನನ್ನ ಊಟ ಆಗೈತೆ ಅಂದಿನ್ರೆ. ಸೀರೆ ಉಡ್ಸಿ ಕಳಿಸಿದ್ರು ನೋಡ್ರಿ. ಎಲ್ಲದಕ್ಕೂ ಪ್ರೀತಿ ಗಳಿಸ್ಕೋಬೇಕು ನೋಡ್ರಿ. ರೊಕ್ಕ ರೂಪಾಯಿ ಬಂಗಾರ ಯಾರಾದ್ರೂ ಗಳಿಸ್ಕೊಂತಾರ, ಮನುಷ್ಯತ್ವನಲ್ಲಿ ಪ್ರೀತಿ ಇರಬೇಕು, ಎರಡು ಅನು ತನು ಮಾತಿರ್ಬೇಕು. ಅವರು ಎಷ್ಟು ಹಿರಿ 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 ಹಿಗ್ತಾರೆ ನಮ್ಗೆ. ಯಾವಾಗ ಕಂದು ಗೌಡ್ಸೇನಿ ಕೊಟ್ಟು ಇವತ್ತು ಕೊಟ್ಟಿವಂದ್ರೆ ನಾಳೆಗೆ ಇಸ್ಕೊಂತೀವಿ, ನಾಳೆಗೆ ಇಸ್ಕೊಂತೀವಿ ಅಂದ್ರೆ ನಾಳೆ ಕೊಡ್ತೀವಿ. ಅದು ದೊಡ್ಡದಲ್ರಿ. ಅವರ ನಮ್ಮ ವಿಶ್ವಾಸ, ಅವರ ನಮ್ಮ ಪ್ರೀತಿ. ಯಾವಾಗಲೂ ನಾನು ಇಲ್ಲಿಗೆ ಬಂದು ಹೊಸೂರು ಜಗದೇವ್ ನಗರ ಅಂದ್ರೆ ನಾನು ಬಂದು 30 ವರ್ಷ ಆತ್ರಿ. ನಾನು ಎಲ್ಲರ ಕೂಡ ಹೊಕ್ಕಿನಿ, ಎಲ್ಲರ ಕೂಡ ಬರ್ತೀನಿ, ಎಲ್ಲರ ಕೂಡನು ಬೆರಿತೀನಿ ರೀ. ನಮ್ಮ ಕೂಡ ಅವ್ರು ಬೆರೀತಾರ ಏನ ಇಲ್ಲ ಅನ್ನೋದೊಂದು ಮುಖ್ಯ ಅಲ್ರಿ ನನಗೆ. ನಾನು ಅವ್ರ ಕೂಡ ಬೆರಿತೀನಲ್ಲ, ನನ್ ಕರೀತಾರಲ್ಲ, ನನ್ನ ತಮ್ಮದ್ರಾಗ ನನ್ನೊಬ್ಬಕಿನ ಅಂತ ತಿಳ್ಕೊಂಡಾರಲ್ಲ. ಗಂಡ್ಮಕ್ಳ ಇರ್ಲಿ, ಹೆಣ್ಮಕ್ಳ ಇರ್ಲಿ, ಮಕ್ಳು ಇರ್ಲಿ, ನಮ್ಗೆ ಎಲ್ಲರೂ ಬರ್ರಿ ಅವರ ಬರ್ರಿ ಗೌಡ್ಸನಿಯರ ಬರ್ರಿ ಅಕ್ಕೋರ ಬಾರ್ ಬೇಯವ್ ಅಂತ ಕರೀತಾರೆ. ಎಲ್ಲಿ ಹೋದ್ರು ಎಲ್ಲರೂ ಒಂದು ದೊಡ್ಡ ಬೆಲೆ ಐತಿ ನೋಡ್ರಿ. ಈ ಥರ ಹೇಳ್ತೀನಿ. ಈಗ ತಂಡ ಹಿಡ್ದೈತಿ ನೋಡ್ರಿ, ಹೊರೆಯ ಕಂಕರ್ ಚಂತೆನ ಹೋಗಿಲ್ಲ. ಈಗ ಅವ್ರು ನೀರು ಮಾಡ್ತಾರ, ನಾನು ಅವ್ರ ಮನೆ ತಲೆ ಹೋಗಿ ನೀರು ಮಾಡಿ ಒಳ್ಳೆ ಬಂದ್ವಿ. ಮತ್ತೆ ಕರ್ಕೊಂಡು ಹೋಗಿ ಅರ್ಬಿ ಮಾಡಿದ್ರು. ಥಂಡಿಗೆ ಅಂಜಿ ನೋಡ್ರಿ. ಅದ್ರಾಗಿದು ದೊಡ್ಡ ಪುಷ್ಯ ಸಣ್ಣ ಪುಷ್ಯ ಅಂತ ಇರ್ತಾವಂತ್ರಿ ಮಳಿ. ಈಗ 15 ದಿನದ ಮಳಿ ದೊಡ್ಡ ಪುಷ್ಯ ಹೋಗೈತಂತ್ರಿ. ನಗ್ತಾರ್ರಿ ನನ್ನ ಮಕ್ಕಳು. ಮತ್ತ್ ದೊಡ್ಡ ಪುಷ್ಯ ಸಣ್ಣ ಪುಷ್ಯ ಅಂದ್ರೆ ಇವ್ರಿಗೆ ಹೆಂಗ್ ಗೊತ್ತ್ರಿ? ಅದ್ರಾಗ ಸಣ್ಣ ಉದ್ರಿ ದೊಡ್ಡ ಉದ್ರಿ ಅಂತಾನು ಇರ್ತಾವ್ರಿ ಮಳಿ. ಆರಾಜ್ಞ ಆರಾಜ್ಞ ಅಂತ ಮಳಿ ಇರ್ತಾವು, ಇವ್ರಿಗೆ ಗೊತ್ತಿಲ್ಲ, ಇವ್ರು ನಗ್ತಾರ್ರಿ. ಮತ್ ರೋಣಿ ಚಿತ್ತ ಎಲ್ಲ ಮಳಿ ಇರ್ತಾವ್ರಿ. ನಿನ್ನೆ ಸೋಮವಾರ ಸಂತ್ಯಾಕ ಹೋದಾಗ ಮಳಿ ಬಂತು. ಅಲ್ಲಿ ಒಂದ್ ಅಂಗಡಿ ಮುಂದ್ ನಿಂತ್ವಿ. ಅವನು ಇದು ದೊಡ್ಡ ಪುಷ್ಯ ಸಣ್ಣ ಪುಷ್ಯ ಹಚ್ಚಿ ಕೊಟ್ಟು ಹೋಗ್ಬಿಟ್ಟೈತಪ್ಪ. ದೊಡ್ಡ ಪುಷ್ಯ 15 ದಿನದ ಮಳಿ, ಸಣ್ಣ ಪುಷ್ಯ 12 ದಿನದ ಮಳೆ ಅಂದ್ರಿ. ಇದು ಪುಷ್ಯ ಎಲ್ಲಿ ತನಗ ಹಗುರ ಆಗತ್ತ ಅಲ್ಲಿ ಪುಸ್ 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 ಉದುರುದವ್. ಪುಸ್ ಪುಸ್ ಉದುರ್ಯಾರ ಬಂದ್ ಆದ್ರ ಬೇಸ್ರಿ. ಇದು ಫೂ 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 ಅಂತ ಉಗುಳಾಕತ್ತೈತಿ. ಈ ಕಡೆ ನೆಲನು ತೊಯ್ಯಲ್ದು, ಮಾರಿ ಒಂದ್ ತೊಯ್ತೈತಿ ನೋಡ್ರಿ. ಹೊರಗ್ ಹೋಗಿ ಒಳಗ್ ಬರದ್ರಾಗ ಮಾರಿ ತೊಯ್ತೈತಿ, ನೆಲ ತೊಯ್ಯಂಗಿಲ್ಲ. ಹಂಗತಿ ಮಳಿ ಐತೈತಿ. ಒಂಥರ ಸಿಳ್ಳು ಗಾಳಿ ಬಿಡ್ತೈತ್ರಿ. ಆ ಗಾಳಿಗೆ ಮನುಷ್ಯ ಒಂಥರ ಅಳ್ಳು ಹೊಡ್ದಂಗಾಗಿ ನಡುಗ್ರಿ, ಒಳಗಿಂದೊಳಗ ನಡುಗ್ ಹುಟ್ಟಿದಂಗ ಆಕತೈತಿ. ಅದಕ್ಕಂತೆ ಹೊಟ್ಟೆ ಸಿಟ್ರು ಮಾಪ್ಲರ್ ಬಿಚ್ಚಿಲ್ ನೋಡ್ರಿ ನಾನು. ಎಲ್ಲರಿಗೂ ಧನ್ಯವಾದಗಳು. ನೀವ್ ಹೇಳ್ರಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು ನೋಡ್ರಿ. ಮಮ್ಮಿನ ಅಷ್ಟು ಓಣಿ ಒಳಗ ಅವ್ರ ಮೊನ್ನೆ ಮದ್ವಿದ ವಿಡಿಯೋ ಹಾಕಿದ್ನಲ್ಲ, ಅವ್ರ ಕರ್ಕೊಂಡೋಗಿ ಅಷ್ಟು ಅವ್ರ ಮುಂಚೆ ಮನೆ ಒಪ್ಪಿಂದಾಗ ಕೂಡ ಅದೇ ರೀತಿನೇ ಇದು ಮಾಡಿದ್ರು. ಮಮ್ಮಿಯವರು ಕೂಡ ಅವರು ಒಂದೇ ಚಂದ ದರ ಚಂದ ಇದ್ದಲ್ಲೇನೆ ಎಲ್ಲ ಆಗ್ತೈತಿ ನೋಡ್ರಿ. ಓಣ್ಯಾಗ ಅಂದ್ರ ಚಲೋ ಇರಬೇಕ, ಇರಾಕ ಬೇಕ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಒಂದ್ ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.